ನೋಡಿ, ಪೂರಿ ಥರ ಬಂತು, ಅಷ್ಟು crispy ಬರುತ್ತೆ. ನಿಪ್ಪಟ್ಟು ಎರಡು ಟೈಪು ರೆಡಿ ಇದೆ. ಇದು ಟೈಪ್ 1, ಇದು ಟೈಪ್ 2. ನೋಡಿ, ಇದು ಎಷ್ಟು ಗರಂ ಇದೆ ನೋಡಿ, ಮುಟ್ಟಿದ್ರೆ ಕೈ ಪಟ್ ಅಂತ ಕಟ್ಟಾಗುತ್ತೆ ಅಲ್ಲ, ಅಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ಅರ್ಥ. ಇದು ನೋಡಿ ಟೈಪ್ 2, ಇದು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ನಮಸ್ಕಾರ, ಇದು ಕಳಲೆ ಸಾಮಾನ್ಯಕ್ಕೆ ಎಲ್ರಿಗೂ ಪರಿಚಯ ಇದೆ, ಸೀಸನಲ್ ಫುಡ್ಡು. ಈ ಕಳಲೆನ ತಗೊಂಡ್ಬಂದು 2 ದಿನ ನೀರಿಗೆ ಹಾಕಿ ನೆನೆಸಿ ನಂತರ ನೀರು ತೆಗೆದು ಈ ಥರ ಬಾಕ್ಸಿಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಟರೆ ಒಂದು ತಿಂಗಳವರೆಗೂ ಉಪಯೋಗಿಸ್ಬೋದು. ನಾನೀಗ ಈ ಕಳಲೆಯಿಂದ ನಿಪ್ಪಟ್ಟು ಮಾಡೋದು ತೋರಿಸ್ತೀನಿ, ಬನ್ನಿ ವಿಡಿಯೋ ನೋಡ್ತಾ ಹೋಗೋಣ. ಈಗ ಕಳಲೆಯನ್ನು ಗಟ್ಟಿಯಾಗಿ ಹಿಂಡಿ ಹಾಕಬೇಕು, ನಂತರ ಕಟರಿಗೆ ಹಾಕೋದು ಅಥವಾ ಮಿಕ್ಸಿ ಜಾರಿಗೆ. ನೋಡಿ, ಈ ರೀತಿ ಪುಡಿಯಾಗಿದೆ. ಈಗ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಒಂದು ಲೋಟದಷ್ಟು ಪೇಣಿ ರವೆ ಹಾಕ್ತೀನಿ. ಇದಕ್ಕೆ 4 ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ತೀನಿ. ಬೆಣ್ಣೆ 1-2 ಸ್ಪೂನಷ್ಟು ಹಾಕೋಣ. ರುಚಿಗೆ ಉಪ್ಪು, ಅಚ್ಚ ಖಾರ ಪುಡಿ ಹಾಕ್ತೀನಿ ಒಂದು 1/4 ಚಮಚ. ಮಲೆನಾಡಲ್ಲಿ ಸಾಮಾನ್ಯವಾಗಿ ಜೀರಿಗೆ ಮೆಣಸು ಉಪಯೋಗಿಸದೇ ಇರೋ ಅಡುಗೆನೇ ಇಲ್ಲ, ಅಂದ್ರೆ ಸೂಜಿ ಮೆಣಸು ಅದನ್ನು ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ತೀವಿ. ನಾನು ಇಲ್ಲಿ 1/4 ಸ್ಪೂನ್ ಅಷ್ಟು ಹಾಕ್ತೀನಿ. ಜೀರಿಗೆ ಮೆಣಸು ಅಥವಾ ಸೂಜಿ ಮೆಣಸು ಇರಲಿಲ್ಲ ಅಂದ್ರೆ ನೀವು ಅಚ್ಚ ಖಾರ ಪುಡಿ ಹಾಕಿದ್ರೆ ಸಾಕು. ಹೀಗೆ ಆಗಷ್ಟು ಸೋಡಾ ಹಾಕೋಣ. ನಾನು ಒಂದು ಮುಷ್ಟಿಯಷ್ಟು ಪುಡಿ ಮಾಡಿರೋ ಕಳಲೆ ಹಾಕ್ತೀನಿ. ಈಗ ಇದಕ್ಕೆ ನೀರು ಸ್ವಲ್ಪನೇ ಹೀಗೆ ಚುಮುಸ್ಕೊಂಡು ಹಾಕ್ಬೇಕು, ಅಂದ್ರೆ ತುಂಬಾ ನೀರಾಗಬಾರ್ದು, ತಾಳಿಪಟ್ಟಿಗಿಂತ ಗಟ್ಟಿ ಬರಬೇಕು. ಈಗ ಇಷ್ಟು ಗಟ್ಟಿ ಬಂತಲ್ಲ, ಇನ್ನೊಂದು 1/4 ಸ್ಪೂನಷ್ಟು ನೀರು ಹಾಕ್ತೀನಿ. ಪಟ್ಟಿಗೆ ಹಿಟ್ಟು ಈ ಹದದಲ್ಲಿ ಬರಬೇಕು ನೋಡಿ, ಇಷ್ಟು ಗಟ್ಟಿಯಾಗಿ ಬರಬೇಕು. ಒಂದು 5 ನಿಮಿಷ ಬಿಡೋಣ ನೆನೆಯೋಕ್ಕೆ. ಇಲ್ಲಿ ಇನ್ನೊಂದು ಟೈಪು ನಿಪ್ಪಟ್ಟು ಮಾಡ್ತೀನಿ. ಒಂದು ಲೋಟದಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, 4 ಸ್ಪೂನಷ್ಟು ಪೆಣ್ಣೆ ರವೆ ತೊಗೊಂಡಿದ್ದೀನಿ, 1 ಸ್ಪೂನಷ್ಟು ಮೊಸರು ತೊಗೊಂಡಿದ್ದೀನಿ, ಲಿಂಬೆ ಹಣ್ಣಿನ ಗಾತ್ರದಷ್ಟು ಬೆಣ್ಣೆ ತೊಗೊಂಡಿದ್ದೀನಿ. ಹಾಗೆ ಖಾರಕ್ಕೆ ಅಚ್ಚ ಖಾರ ಪುಡಿ ಇದೆ, ರುಚಿಗೆ ಉಪ್ಪಿದೆ, ಚಿಕ್ಕದಾದ ಅಂದರೆ ಅರ್ಧ ಪೀಸಾಗಷ್ಟು ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಪರಿಮಳಕ್ಕೆ ಚಿಗುರಾಗಿರೋ ಒಂದು ಹಸಿಮೆಣಸು ಹೆಚ್ಚಿಟ್ಕೊಂಡಿದ್ದೀನಿ, 1 ಸ್ಪೂನು ಕೊತ್ತಂಬರಿ ಸೊಪ್ಪು, 1 ಸ್ಪೂನು ಕರಿಬೇವನ್ನು ತಗೊಂಡಿದ್ದೀನಿ. ಇದಕ್ಕೀಗ ನಾನು ಕಡಲೆನ ಪುಡಿ ಮಾಡಿಟ್ಕೊಂಡಿದ್ದೀನಲ್ಲ, ದೊಡ್ಡದಾದ ಒಂದು ಮುಷ್ಟಿಯಷ್ಟು ಹಾಕ್ತೀನಿ. ಈಗ ಇವೆಲ್ಲವನ್ನು ಹಾಕೋಣ. ಈಗ ನೋಡಿ, ಹಿಟ್ಟಿಗೆ ಗೊತ್ತಾಗ್ತಿದೆ ನಮಗೆ ನೀರು ಎಷ್ಟು ಬೇಕು ಅಂತ. ಈಗಲೇ ಉಂಡೆ ಮಾಡೋಕ್ಕೆ ಬರುತ್ತೆ. ನಾನು 1 ಸ್ಪೂನಷ್ಟು ನೀರನ್ನು ಹಾಕ್ತೀನಿ, ಹಾಗೆ ನೋಡಿ ನೋಡಿ ಹಾಕ್ತೀನಿ. ಹಿಟ್ಟು ಹದ ಬಂತು. ಇದನ್ನು ಸಹಿತ ಒಂದು 5 ನಿಮಿಷ ಬಿಡೋಣ ನೆನೆಯೋಕ್ಕೆ. ಇದು ಮಸಾಲೆ ಎಲ್ಲ ಮಿಕ್ಸ್ ಮಾಡಿದ ಹಿಟ್ಟು, ಇದು ಖಾಲಿ ಕಡಲೆ ಹಾಕಿ ರೆಡಿ ಮಾಡಿದ ಹಿಟ್ಟು. ಒಲೆ ಮೇಲೆ ಎಣ್ಣೆ ಇಟ್ಟಿದ್ದೀನಿ, ಸ್ವಲ್ಪ ಚೆನ್ನಾಗಿ ಕಾಯಲಿ. ಇನ್ನೊಂದ್ಸರಿ ನಾದ್ಕೊಳ್ಬೇಕು. ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ಉಂಡೆನ ತಗೊಳ್ಳೋಣ. ಉಂಡೆ ಸ್ವಲ್ಪ ರೌಂಡಾಗಿ ತಿಕ್ಕೋಣ. ಹಿಟ್ಟು ಸ್ವಲ್ಪ ನೆಂದು ಬಿಟ್ಟರಂತೂ ಬಹಳ ಚೆನ್ನಾಗಿ ಬರುತ್ತೆ, ಹಾಗೆ ಸ್ವಲ್ಪ ಸ್ಮೂತಾಗಿ ಬರುತ್ತೆ, ಯಾಕಂದ್ರೆ ನಾವು ರವೆ ಹಾಕಿರ್ತೀವಲ್ಲ, ಹಾಗಾಗಿ. ಹೋಲ್ ಮಾಡೋಣ.
ಈಗ ಹಾಕೋಣ. ಎಣ್ಣೆ ಹೀಗೆ ತೋಪ್ಬೇಕು ನೋಡಿ, ಪೂರಿ ಥರ ಬಂತು. ಈಗ ತೆಗೆಯೋಣ. ಈಗ ಇನ್ನೊಂದು ಟೈಪು ನಿಪ್ಪಟ್ಟು ಹಿಟ್ಟು ರೆಡಿಯಾಗಿದೆ. ಇದರಲ್ಲೂ ಸೇಮ್ ಲಿಂಬೆಹಣ್ಣಿನ ಗಾತ್ರದಷ್ಟು ತಗೊಂಡು ಹಾಗೆ ಸ್ವಲ್ಪ ನಯಸ್ಸಾಗಿ ಉಂಡೆ ಮಾಡ್ಕೊಳ್ತೀನಿ. ಮತ್ತೆ ಹೀಗೆ ಅಂಗೈಯಲ್ಲಿ ತಟ್ಟಬೇಕು. ಇದು ಸೇಮ್ ಅದೇ ಥರನೇ, ಅಂದರೆ ದಪ್ಪ, ತೀರಾ ದಪ್ಪನೂ ಇರಬಾರ್ದು, ತೀರಾ ತೆಳ್ಳಗೂ ಇರಬಾರ್ದು. ಇದು ಒಂದು ಹೋಲ್ ಮಾಡೋಣ. ಈಗ ಮುಚ್ಚಾಕೋಣ. ಈಗ ಫ್ರೈ ಆಗಿದೆ, ತೆಗೆಯೋಣ. ಹಾಗೆ ಎಣ್ಣೆ ಬಸ್ತು ತೆಗೆದುಬಿಟ್ರೆ ಸರಿ. ನೋಡಿ, ಟೈಪ್ 2 ನಿಪ್ಪಟ್ಟು ರೆಡಿ ಆಯಿತು. ನಿಪ್ಪಟ್ಟು 2 ಟೈಪು ರೆಡಿ ಇದೆ. ಇದು ಟೈಪ್ 1, ಇದು ಟೈಪ್ 2 ಅಂತ ಹೆಸರಿಟ್ಬಿಡೋಣ ಅಲ್ವಾ? ನೋಡಿದ್ರಲ್ಲ, ರುಚಿ ರುಚಿಯಾದ ಬಾಯಲ್ಲಿಟ್ಟರೆ ಕರಗುವಂತ crispy ನಿಪ್ಪಟ್ಟು ಮಾಡೋದು ಹೇಗೆ ಅಂತ ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಿಮಗೆ ಮಲೆನಾಡಿನ ಹಳೆಯ ಕಾಲದ ಯಾವುದು ಅಡಿಗೆ ಇಷ್ಟನೋ ಅದನ್ನು ನಾನು ಮಾಡ್ಕೊಡ್ತೀನಿ. ಇದು ನನಗೆಲ್ಲ ಅಜ್ಜಿ, ನಮ್ಮಮ್ಮ ಎಲ್ಲ ಹೇಳ್ಕೊಟ್ಟಿದ್ದಾರೆ. ಧನ್ಯವಾದಗಳು.